ಕೋಲಾರದಲ್ಲಿ ನಡೆದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಯಶಸ್ವಿಯಾಗಿದೆ. ಹೌದು, ಕೋಲಾರ ನಗರದ ಮಹಾಲಕ್ಷ್ಮಿ ಲೇಔಟ್ನ ಗ್ರೀನ್ ಬಿಲ್ಡಿಂಗ್ ಹತ್ತಿರ ಇರುವ ನರ್ಚರ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಇಂದು ಡಿಎಸ್ಎಫ್ ಫೌಂಡೇಶನ್ ಹಾಗೂ ಅವಾನ್ ಯುವ ಟ್ರಸ್ಟ್ ಸಹಕಾರದಲ್ಲಿ ನಡೆದ ಉಚಿತ ಮೆಗಾ ಆರೋಗ್ಯ ತಪಾಸಣೆ ಶಿಬಿರ ಯಶಸ್ವಿಯಾಗಿ ನಡೆದಿದೆ. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಡಿಎಸ್ಎಫ್ ಫೌಂಡೇಶನ್ನ ಕಾರ್ಯದರ್ಶಿ ಅಬ್ದುಲ್ ರಶೀದ್, ಕಳೆದ 2014ರಿಂದ ಅನೇಕ ಸಾಮಾಜಿಕ ಸೇವಾ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದೇವೆ. ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುತ್ತಾ ಬರುತ್ತಿದ್ದೇವೆ. ಪ್ರಪ್ರಥಮ ಬಾರಿಗೆ ಉಚಿತವಾಗಿ ಕೋಲಾರದಲ್ಲಿ ಆರೋಗ್ಯ ಶಿಬಿರ ನಡೆಸುತ್ತಿದ್ದೇವೆ. ಕ್ಯಾಂಪ್ನಲ್ಲಿ ತಪಾಸಣೆ ಮಾಡಿಸಿಕೊಂಡ ರೋಗಿಗಳಿಗೆ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇದ್ದರೆ ತಮ್ಮ ಫೌಂಡೇಶನ್ ವತಿಯಿಂದ ವೈದೇಹಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಸರ್ಕಾರದ ಯೋಜನೆಗಳ ಮುಖಾಂತರ ಉಚಿತ ಶಸ್ತ್ರಚಿಕಿತ್ಸೆ ಸಹ ಮಾಡಲಾಗುತ್ತೆ ಅಂತ ತಿಳಿಸಿದ್ರು. ಬಡವರು ಹೆಚ್ಚು ಹಣ ಖರ್ಚು ಮಾಡಿ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಲು ಸಾಧ್ಯ ಆಗೋದಿಲ್ಲ. ಆದ್ರಿಂದ ಇನ್ನು ಮುಂದೆ ಪ್ರತಿ 4 ತಿಂಗಳಿಗೊಮ್ಮೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರಗಳನ್ನ ನಡೆಸ್ತೀವಿ ಅಂತ ಅವರು ಹೇಳಿದ್ರು. ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ನಡೆದ ಉಚಿತ ಹೆಲ್ತ್ ಕ್ಯಾಂಪ್ ನಲ್ಲಿ ಬೆಂಗಳೂರಿನ ವೈದೇಹಿ ಆಸ್ಪತ್ರೆಯ ಡಾಕ್ಟರ್ಸ್ ಆದ ಡಾಕ್ಟರ್ ದಿಶಾ, ಕಾವ್ಯ, ಹೈದರ್, ಪರೀಕ್ಷಿತ್, ಕಾಮಾಕ್ಷಿ ಇವರೆಲ್ಲ BP, sugar, cancer, kidney, neuro surgery, ಹೃದಯ ಸಂಬಂಧಿತ ರೋಗಿಗಳ ಹಾಗೂ ಇತರೆ ಕಾಯಿಲೆ ಇರುವ ರೋಗಿಗಳ ತಪಾಸಣೆ ನಡೆಸಿ ಸೂಕ್ತ ಸಲಹೆಗಳನ್ನ ನೀಡಿದ್ರಲ್ಲದೆ ಉಚಿತ ಔಷಧಿಗಳನ್ನು ಸಹ ವಿತರಿಸಿದರು. ಇನ್ನು ಈ ಹೆಲ್ತ್ ಕ್ಯಾಂಪ್ ನಲ್ಲಿ ಸುಮಾರು 200ಕ್ಕೂ ಹೆಚ್ಚು ರೋಗಿಗಳಿಗೆ ಡಾಕ್ಟರ್ಗಳ ಸಲಹೆ ಕೊಟ್ಟರು. ಇದೇ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ನಜೀರ್ ಅಹಮದ್, ಕುಡಾ ಅಧ್ಯಕ್ಷ ಮೊಹಮ್ಮದ್ ಹನೀಫ್, ಕೋಚಿಮುಲ್ ನಾಮನಿರ್ದೇಶಕ ಶಂಶೀರ್, ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ ಅಬ್ದುಲ್ ಕಯೂಂ ಅವರು ಆಗಮಿಸಿ ಹೆಲ್ತ್ ಕ್ಯಾಂಪ್ ನಡೆಸುತ್ತಿರುವ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಡಿಎಸ್ಎಫ್ ಸಂಸ್ಥೆಯ ಅಧ್ಯಕ್ಷ ಮೊಹಮ್ಮದ್ ಖಾಜಾ, ಉಪಾಧ್ಯಕ್ಷ ಖಿಜರ್ ಪಾಷಾ, ಜಂಟಿ ಕಾರ್ಯದರ್ಶಿ ಮೊಹಮ್ಮದ್ ಇಸಾಬ್ ಬೇಗ್ ಮತ್ತು ಖಜಾಂಚಿ ಅಬ್ದುಲ್ ಕಯ್ಯೂಮ್, ಅವಾನ್ ಯುವ ಟ್ರಸ್ಟ್ನ ಅಧ್ಯಕ್ಷ ನದೀಂ ಪಾಷಾ, ಉಪಾಧ್ಯಕ್ಷ ಅಬ್ದುಲ್ ವನಿ, ಕಾರ್ಯದರ್ಶಿ ಜವಾದ್ ಪಾಷಾ, ಜಂಟಿ ಕಾರ್ಯದರ್ಶಿ ತಾಹಿರ್, ಖಜಾಂಚಿ ತೌಫಿಕ್, ತಜ್ಮುಲ್ ಪಾಷಾ, ತಬೀಬ್ ಪಾಷಾ ಮುಂತಾದವರು ಈ ಸಂದರ್ಭದಲ್ಲಿ ಇದ್ದರು.
आराम से बेटा, नहीं बात करो ना, एक मिनट आराम से।
भापते रहते 1-2 सेकंड वेट करिए, आराम से बैठो। जी अल्हम्दुलिल्लाह।
खाली पेट में कितना रहता है शुगर है, खाना खाने के बाद कितना है शुगर है, शुगर कंट्रोल में आगे का ना आ जाओ। समझे?
ಕೋಲಾರ ಜನರಿಗೆ ನೆನ್ನೆ ಅನೌನ್ಸ್ ಮಾಡಿದ್ದೀವಿ, ಇದು free medical health camp organise ಮಾಡ್ತಾಯಿದ್ದೀವಿ ಅಂತ ಇವತ್ತಿನ ದಿವಸ ಮಾಡಿದ್ದೀವಿ. ಅಂದಾಗಿ ಇದು ಎಸ್ಪೆಷಲಿ ಇದು ನಮ್ಮ ಮಾಡೋದು ಉದ್ದೇಶ ಏನಂದರೆ, ನಮ್ಮ ಕೋಲಾರ ಜನರು ಬಡವರಿದ್ದಾರೆ ಅಂಥವ್ರಿಗೆ ಬ್ಯಾಂಗ್ಳೂರ್ಗೆ ಹೋಗಿ ಕನ್ಸಲ್ಟೇಷನ್ ಫೀಸ್ ಕಟ್ಟಿ 1000 ರೂಪಾಯಿ, 500 ರೂಪಾಯಿ, 1000 ರೂಪಾಯಿ ಕಟ್ಟೋಕ್ಕಾಗಲ್ಲ ಅಂತ ವೈದ್ಯ ಹೀಗೆ ರಿಕ್ವೆಸ್ಟ್ ಮಾಡಿ ಇಲ್ಲಿ ಕರೆಸಿ ಇಲ್ಲೇ ಎಲ್ಲ ಕನ್ಸಲ್ಟೇಷನ್ ಮಾಡಿಸ್ತಾ ಇದ್ದೀವಿ. ಇಲ್ಲಿ ಎಲ್ಲ ಥರದ್ದು ಕಾಯಿಲೆ ಏನಾನ ಇರಲಿ ಅದ್ರ ಬಗ್ಗೆ ಡಾಕ್ಟ್ರವರು ಚೆಕಪ್ ಮಾಡ್ತಾರೆ. ಈ ರೀತಿ ನಮಗೆ DSF team ಅವರು ಇದು ಮಾಡ್ತಾರೆ, ಅವರು ನಮಗೆ ರೆಫರ್ ಕೊಡ್ತಾ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ನಾವು ಅದಕ್ಕೆ ಫಾಲೋಅಪ್ ಮಾಡ್ತಾ ಇದ್ದೀವಿ. ಸುಮಾರು ಬೆಳಗಿಂದ 10 ಗಂಟೆಗೆ ಸ್ಟಾರ್ಟ್ ಆಗಿದೆ ಇದು. ಇನ್ನವರೆಗೂ ಸುಮಾರು 100 ಮೆಂಬರ್ಸ್ ಬಂದಿದ್ದಾರೆ. ಆದರೆ ಎಲ್ಲ ಥರ ಕಾಯಿಲೆ ಚೆಕ್ ಮಾಡಿದ್ದೀವಿ. ಎಸ್ಪೆಷಲಿ ಬೇರೆ ಬೇರೆ ಕಾಯಿಲೆ, ಇದು ಥೈರಾಯ್ಡ್ ಇರಲಿಲ್ಲ, ಎಸ್ಪೆಷಲಿ ಅದೊಂದು ಬಂದಿದೆ. ಇನ್ನೋರಿಗೆ ಸ್ವಲ್ಪ ಇನ್ನೂ ಥ್ರೋಟ್ ಥರ ಪ್ರಾಬ್ಲಮ್ ಅದೊಂದು ಅದು ಹೊಸ ಹೊಸ ಥರ ಬರ್ತಾ ಇದೆ. ಅದು ಸಹ ನಾವು ಇಲ್ಲಿ ಡಾಕ್ಟರ್ಸ್ಗೆ ಹೇಳಿದ್ದೀವಿ, ಅವರು ಅದಕ್ಕೆ ಚೆಕ್ ಮಾಡ್ತಾ ಇದ್ದಾರೆ. ಅಂತೂ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ ಇದ್ದಾರೆ. ಮೆಡಿಸಿನ್ಸ್ ಬಂದು ನಾವು ಇಲ್ಲಿ ಮೆಡಿಸಿನ್ಸ್ ಏನು ಕೊಡ್ತಾ ಇದ್ದೀವಿ ಅಂದರೆ, ಇವರು BP sugar patient ಯಾವ್ದು ರೆಗ್ಯುಲರ್ ಮೆಡಿಸಿನ್ಸ್ ಯೂಸ್ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ಚೇಂಜ್ ಮಾಡ್ತಾ ಇಲ್ಲ. ಮೊದಲೇ ನಾವು ವೈದ್ಯವ್ರಿಗೆ ಹೇಳಿದ್ದೀವಿ, you don't change that medicines. ಅಂದರೆ ಏನು ಬೇಸಿಕ್ ಏನಾರು ಇದ್ದರೆ ಪೇನ್ ಕಿಲ್ಲರು, ಗ್ಯಾಸ್ಟ್ರಿಕ್ಕು ಆ ಥರ ಕೊಡ್ತಾರೆ. ಯಾಕಂದರೆ ನಾವು ಪರ್ಮಿಷನ್ ಅದಕ್ಕೆ ತೊಗೊಂಡಿರೋದು, ಅದು ಮುಖಾಂತರ ಆಯಿತು ನಾವು ಫಾಲೋಅಪ್ ಮಾಡ್ತಾ ಇದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಪೇಷಂಟ್ ಕಡೆನೂ ಬರ್ತಾ ಇದೆ. ಈ ಥರ ಚೆಕ್ ಮಾಡಿದ್ದೀವಿ, ಬರ್ದು ಕೊಟ್ಟಿದ್ದೀವಿ ಅಂತ. ಕೆಲವ್ರಿಗೆ ಇದರಲ್ಲಿ ಹಾರ್ಟ್ ಪ್ರಾಬ್ಲಮ್ ಆಗಿದೆ, ಒಬ್ಬರು ಬರ್ದು ಕೊಟ್ಟಿದ್ದಾರೆ. ಮತ್ತು I specialist ಅದಕ್ಕೆ ಇಬ್ಬರು ಬರ್ದು ಕೊಟ್ಟಿದ್ದು ಅವ್ರಿಗಾಗಿದೆ. ನಮ್ಮ ಏನಿದ್ರಲ್ಲಿ ಇದು ಯಾರ್ಯಾರು ಏನು ಕಂಪ್ಲೇಂಟ್ ಇದೆ ಜನರಲ್ ಚೆಕಪ್ಪಲ್ಲಿ ಇಲ್ಲೇ ಮಾಡಿ ಮೆಡಿಸಿನ್ ಕೊಟ್ಟು ಕಳಿಸ್ಕಿರ್ತೀವಿ. ಬೇರೆ ಇವ್ರಿಗೆ ಹಾರ್ಟ್ ಪ್ರಾಬ್ಲಮ್ I ಏನಾರು ಆಪ್ರೇಷನ್ ಮಾಡಬೇಕಂದ್ರೆ ಇದಕ್ಕೆ ನಾವು ಒಂದು ಟೀಮ್ ಮಾಡಿಸ್ತೀವಿ. ಒಬ್ಬೊಬ್ರು ಅಂದರೆ ನಾವು ಮಾಡೋಕ್ಕೆ ಅದಕ್ಕೆ ನಾವು ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳಲ್ಲ. ಅಟ್ಲೀಸ್ಟ್ ಒಂದು 15-20 ಮೆಂಬರ್ಸ್ ಬಂದರೆ ಅದಕ್ಕೆ ಗ್ರೂಪ್ ವೈಸ್ ಮಾಡಿ ನಾವೇ ಸಹ ವೈದ್ಯ ಕರ್ಕೊಂಡೋಗಿ ಏನೇನು ಸ್ಕೀಮ್ಸ್ ಇದೆ, ಗೌರ್ಮೆಂಟ್ ಸ್ಕೀಮ್ಸ್ ಆಗಲಿ ಬೇರೆ ಸ್ಕೀಮ್ಸ್ ಆಗಲಿ ಅದು ಮಾಡಿಸ್ಬಿಟ್ಟು ನಾವು ಒಂದು ಗಾಡಿ ಮಾಡ್ಕೊಂಡು ದೊಡ್ಡ ಗಾಡಿ 15 ಮೆಂಬರ್ಸ್ಗೆ ಕರ್ಕೊಂಡೋಗಿ ಅಲ್ಲಿ ಒಂದ್ಸಲಿ ಎಲ್ಲ ಅವ್ರು ಏನು ಫಾರ್ಮ್ಯಾಟ್ ಇದೆ ಮಾಡಿಸ್ಬಿಟ್ಟು ಫಾರ್ಮ್ಯಾಟ್ ಒನ್ಸ್ ಅಗೇನ್ ಕೋಲಾರ ಬರ್ತೀವಿ. ಬಂದು ಇಲ್ಲಿ SNR ಹಾಸ್ಪಿಟ್ಲಲ್ಲಿ ಇಲ್ಲಿ ನಾವು ಇದು ತೊಗೊಳ್ತೀವಿ, they are from Kolar ಅಂತ ಮಾಡಿಸ್ಕೊಂಡು ಇಲ್ಲಿಂದ ಲೆಟರ್ ಇಶ್ಯೂ ಮಾಡಿ ಮತ್ತೆ ಒನ್ಸ್ ಅಗೇನ್ ಅಲ್ಲಿ ಕರ್ಕೊಂಡು ಹೋಗ್ತೀವಿ ಇದಕ್ಕೆ ವೈದ್ಯಗೆ. ಅಲ್ಲೋಗಿ ಆಲ್ಮೋಸ್ಟ್ ಎಲ್ಲ ಆಪರೇಷನ್ ಫ್ರೀ. ಆ ಟೆನಿಕಾಸ್ಟ್ ಎಷ್ಟನ್ನು ಚಾರ್ಜ್ ಆಗಲಿ, ಅದು ಹಾರ್ಟ್ ಪ್ರಾಬ್ಲಮ್ ಆಗಲಿ, ಕಿಡ್ನಿ ಇಶ್ಯೂ ಆಗಲಿ, ಥೈರಾಯ್ಡ್ ಆಗಲಿ, ಕ್ಯಾನ್ಸರ್ ಆಗಲಿ, what ever issue, ನಾವು ಅದಕ್ಕೆ ವೈದ್ಯಂಕ ಇದು ನಾವು ಈ ಥರ ಮರ್ಜ್ ಆಗಿದ್ದೀವಿ. ವೈದ್ಯರು ಒಪ್ಕೊಂಡಿದ್ದಾರೆ ಹಾಸ್ಪಿಟ್ಲ್ ಅವರು, ಅದಕ್ಕೆಲ್ಲ ಮಾಡಿಕೊಡ್ತಾರೆ. ಇದಕ್ಕೆ ಇವತ್ತು ಸಂಜೆವರೆಗೂ ಇದೆಲ್ಲ ಮುಗಿಯುತ್ತೆ. 4 ಗಂಟೆಗೆಲ್ಲ ಅಪ್ ಟು ಡೇಟ್ ತಗೊಳ್ತೀವಿ, ಎಷ್ಟು ಪೇಷಂಟ್ ಆಗಿದ್ದಾರೆ, ಯಾರಾಗ ಏನು ಪ್ರಾಬ್ಲಮ್ ಆಗಿದೆ ಇದೆಲ್ಲ ತಗೊಂಡು ಆಮೇಲೆ ಮತ್ತೆ ನಾವು ಟೀಮ್ ಅವ್ರು ಕೂತ್ಕೊಂಡು ಡಿಸ್ಕಸ್ ಮಾಡಿ ವೈದ್ಯರ ಜೊತೆಯಲ್ಲಿ ಆಮೇಲೆ ಪ್ಲಾನ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ. 2014ರಿಂದ ನಾವು ಬೇರೆ ಬೇರೆ ಇದರಲ್ಲಿ ಕೆಲಸ ಮಾಡ್ಕೊಂಡಿದ್ದೀವಿ.
ಅಲ್ಲಲ್ಲ, ನಿಮ್ಮ ನಿಮ್ಮ ಈ ಸಂಸ್ಥೆ ಫೌಂಡೇಶನ್ನು
ಇದು ನಮ್ಮದು ಫೌಂಡೇಶನ್ ಇದೆ, 10 ವರ್ಷದಿಂದ ಫೌಂಡೇಶನ್ ಇದೆ DSF ಅಂತ.
10 ವರ್ಷದಿಂದ.
ಆದರೆ ನಾವು ಎಜುಕೇಷನಲ್ಲಿ ಬೇರೆ ಆಕ್ಟಿವಿಟೀಸ್ ಕೆಲಸ ಮಾಡಿಸ್ಕೊಂಡಿದ್ದೀವಿ. ಈಗ ನಮಗೆ ಇವರು ಅಪ್ರೋಚ್ ಮಾಡಿದ್ರು, ಈ ಥರ ಮಾಡಿ ಸರ್, ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡ ಅಂತ.
ಹೆಲ್ತ್ ಕ್ಯಾಂಪ್ ಅಲ್ಲ, ಇದು ಫಸ್ಟ್ ಹೆಲ್ತ್ ಕ್ಯಾಂಪಾ?
ಫಸ್ಟ್ ಇದು ನಮ್ದು ಆರ್ಗನೈಸ್ ಮಾಡಿರೋದು ಇದು.
ಇದನ್ನ ಹಾಗೆ ಮುಂದುವರ್ಸ್ಕೊಂಡು ಹೋಗ್ತೀರಾ ವರ್ಷ ವರ್ಷನೂ?
ಸರ್, 100% ನಮ್ಮದು ಎಲ್ಲ ಪ್ಲ್ಯಾನ್ ಇದ್ದೀವಿ, ಡಿಸ್ಕಸ್ ಮಾಡ್ತೀವಿ. First we have to see that first response. ಇದಕ್ಕೆ ರೆಸ್ಪಾನ್ಸ್
ಸರ್, ಈಗ 100 ಜನ ಪೇಷಂಟ್ಸ್ ಬರೋದೇನು ಭಾಳ ಒಳ್ಳೆಯದೇ, ಅದ್ರ ಮೇಲೆ ಬರೋದು ಜಾಸ್ತಿನೇ.
ದೇವ್ರ ದಯಾ ಸರ್. ಹೌದು ಸರ್, ಹೌದು ಸರ್.
ಅದು ಅಲ್ಲಲ್ಲ, ವರ್ಷ ವರ್ಷ ಮಾಡಿ ಅದೇ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀರಾ ಅಂತ ಅದನ್ನು ಕೇಳಿ.
ಸರ್, 100% ವರ್ಷ ಅಲ್ಲ, ಮಂತ್ಲಿ 3 ವೈಸ್ ಮಾಡ್ತೀವಿ. ಆ ಥರ ಡಿಸ್ಕಸ್ ಮಾಡ್ಕೊಡಿ, ಸಾರಿ, ಇಯರ್ಲಿ 3 ವೈಸ್ ಮಾಡ್ತೀವಿ.
ಮಂತ್ಲಿ
ಆ ಥರ ಪ್ಲ್ಯಾನ್ ಇದೆ. ನಾವು ಫಸ್ಟ್ ಇದು ರೆಸ್ಪಾನ್ಸ್ ನೋಡಬೇಕು. ಇವರು ಸ್ಯಾಟಿಸ್ಫೈ, ಪೇಷಂಟ್ ಕೂಡ ಸ್ಯಾಟಿಸ್ಫೈ ಆಗಬೇಕು. ಇವ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಡಾಕ್ಟರ್ ಅಲ್ಲಿ ಹೋಗಿ ರೆಸ್ಪಾನ್ಸ್ ಚೆನ್ನಾಗಿದೆ ಅಂದರೆ ಕಂಟಿನ್ಯೂ ಮಾಡ್ತೀವಿ ನಾವು.
ನಿಮ್ಮ ಸಂಸ್ಥೆ ಇದು ಹೆಲ್ತ್ ಕ್ಯಾಂಪ್ ಬಿಟ್ಟು ಬೇರೆ ಏನು ಸರ್?
ಸರ್, ನಮ್ಮದು ಎಜುಕೇಷನ್ 90% ಎಜುಕೇಷನಲ್ಲಿದೆ. ಆಲ್ಮೋಸ್ಟ್ ಎಲ್ಲ ನೋ ಡಿಸ್ಕ್ರಿಮಿನೇಷನ್ ಇದೆ ನಮ್ಮಲ್ಲಿ, ಆ ಥರ ಯಾವುದಿಲ್ಲ. ನಮ್ಮದು ಬೇರೆ ಗೌರ್ಮೆಂಟ್ ಕಡೆದು CSI scheme scholarship ನಾವು ಅರೇಂಜ್ ಮಾಡ್ತಾ ಇದ್ದೀವಿ. ಅದಕ್ಕೆ ಆಲ್ಮೋಸ್ಟ್ 2 ಇಯರ್ಸಿಂದ 2-3 ಇಯರ್ಸ್ ಸ್ಕಾಲರ್ಶಿಪ್ ನಡೀತಾ ಇದೆ. ಈಗ ನ್ಯೂಲಿ ಇದು ಫಸ್ಟ್ ಟೈಮ್ ಇದು ಹೆಲ್ತ್ ಕ್ಯಾಂಪ್ ಮಾಡಿರೋದು. ಹಾಗೆ ನಮ್ಮದು ಬೇರೆ ಆಕ್ಟಿವಿಟೀಸ್ ನಡೀತಾನೆ ಇದೆ. ಅದು ಎಜುಕೇಷನ್ ಬಗ್ಗೆ ರೆಕ್ರೂಟ್ ಮಾಡ್ತಾ ಇರ್ತೀವಿ ನಾವು, ಅಂಥದ್ದೆಲ್ಲ ನಡೀತಾ ಇದೆ ನಮ್ಮದು.
ಸಾಮಾಜಿಕ ಕಾರ್ಯಕ್ರಮ.
ಹೌದು ಸರ್, ಅದಂತೂ ನಡೀತಾ ಇದೆ.
ಹಾಂ,
ನಮ್ಮ DSF team ಕಡೆಯಿಂದ ವೈದ್ಯ ಅವ್ರಿಗೆ thanks ಹೇಳೋಣ ಅಂತ.
ಇದೇ ಆಸ್ಪತ್ರೆ ಸಿಬ್ಬಂದಿ.
ಯಾಕಂದರೆ ನಮ್ಮೊಂದು ರಿಕ್ವೆಸ್ಟ್ ಮೇಲೆ ಅವ್ರು ನಮ್ಮ ಕೋಲಾರ ಕಡೆಯವ್ರು ಬಂದು ಎಲ್ಲ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ 10 ಡಾಕ್ಟರ್ಸ್ ಏನು ಬಂದಿದ್ದಾರೆ. ಎಸ್ಪೆಷಲಿ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಲೇಡೀಸ್ ಜಾಸ್ತಿ ಡಾಕ್ಟರ್ಸ್ ಬೇಕಾ, ಯಾಕಂದರೆ ನಮ್ಮಲ್ಲಿ ಹೆಚ್ಚು ಲೇಡೀಸೇ ಬರ್ತಾರೆ ಅಂತ. ಹಂಗಾಗಿ ಅವ್ರಿಗೆ ನಮ್ಮ ರಿಕ್ವೆಸ್ಟ್ ಮೇಲೆ ಅಕ್ಸೆಪ್ಟ್ ಮಾಡಿ ಲೇಡೀಸ್ ಕಳಿಸ್ಕೊಟ್ಟಿದ್ದಾರೆ. ತುಂಬ thanks ವೈದ್ಯ ಅವ್ರಿಗೆ ಒನ್ಸ್ ಅಗೇನ್.
ಅವಾನ್ ಟೀಮ್ ವತಿಯಿಂದ DSF ಟೀಮ್ಗೆ ನಾವು ಸಹಕಾರ ಕೊಡ್ತಿದ್ದೀರಿ. ನಾವು ಸುಮಾರು 2 ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ. ಶೈಕ್ಷಣಿಕ ಮತ್ತು ಸಾಮಾಜಿಕ ತತ್ವಗಳ ಮೇಲೆ ಜಾಗೃತಗೊಳಿಸಿ ಶೈಕ್ಷಣಿಕ ಮುದ್ದೆಗಳ ಮೇಲೆ ಜಾಸ್ತಿ ಮಾತಾಡ್ತಿದ್ದೀರಿ. ಇವತ್ತು ನಾವು DSF team ವತಿಯಿಂದ ಜೊತೆಗೂಡಿ ಇವತ್ತು ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡಿ ಅದರಲ್ಲಿ ನಾವು ಅವ್ರಿಗೆ ಸಹಕಾರ ಕೊಡ್ತಿದ್ದೀರಿ.